ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾವು ಯಡಿಯೂರು ಸಿದ್ಧಲಿಂಗೇಶ್ವರ ದರ್ಶನಕ್ಕೆ ಹೋಗೋಣ ಬನ್ನಿ. ನಾನಿಲ್ಲಿ ತೋರಿಸ್ತಾ ಇರೋದು ನಿಮಗೆ Tumakuru bus stop, government bus stop friends. So ನಾವು ಇಲ್ಲಿ ಕುಣಿಗಲ್ ಬಸ್ ಹತ್ತಬೇಕಾಗುತ್ತೆ, ಯಾಕೆಂದರೆ ಇಲ್ಲಿಂದ ಡೈರೆಕ್ಟ್ ಯಡಿಯೂರಿಗೆ ಬಸ್ ಇಲ್ಲ ಅಂತ ಹೇಳಿದ್ರು ಫ್ರೆಂಡ್ಸ್. ಅದಕ್ಕೋಸ್ಕರ ಕುಣಿಗಲ್ ಬಸ್ಸಿಗೆ ಹೋಗಿ ನಾವು ಅಲ್ಲಿಂದ ಯಡಿಯೂರು ಬಸ್ ಹತ್ತಬೇಕಾಗುತ್ತೆ. ಅದಕ್ಕೆ ನಾವು ಕುಣಿಗಲ್ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ ಇವಾಗ ಬಸ್ ಹತ್ತೋದಕ್ಕೆ. ಅಲ್ಲಿ ಫ್ರೆಂಡ್ಸ್, ಕುಣಿಗಲ್ ಬಸ್ಸಿಗೆ ಹೋಗಿ ಕುಣಿಗಲ್ ಬಸ್ ಸ್ಟಾಪಲ್ಲಿ ಇಳಿದ್ರೆ ನೀವು ಹಾಸನಕ್ಕೆ ಹೋಗೋ ಬಸ್ ಎಲ್ಲನೂ ಯಡಿಯೂರಿಗೆ ಹೋಗುತ್ತೆ ಫ್ರೆಂಡ್ಸ್. ಹಾಸನಕ್ಕೆ ಹೋಗೋ, ಚನ್ನರಾಯಪಟ್ಟಣ ಹೋಗೋ ಬಸ್ಗಳೆಲ್ಲ ದೇವರಾಯನ ಯಡಿಯೂರು ಮೇಲೆ ಹೋಗೋದು ಫ್ರೆಂಡ್ಸ್. ಅದಕ್ಕೋಸ್ಕರ ಯಡಿಯೂರಿಗೆ ಹಾಸನಕ್ಕೆ ಹೋಗೋ ಬಸ್ಸೆಲ್ಲ ಯಡಿಯೂರಿಗೆ ಹೋಗ್ತವೆ. ಸೊ ನೀವು ಹಾಸನಕ್ಕೆ ಹೋಗೋ ಬಸ್ಸಲ್ಲಿ ಕುಣಿಗಲ್ ಬಸ್ ಸ್ಟಾಪಿಂದ ಹತ್ತಿದ್ರೆ ಯಡಿಯೂರಿಗೆ ಹೋಗ್ಬೋದು. ನೋಡಿ, ಇವಾಗ ನಾವು ಕುಣಿಗಲ್ ಬಸ್ ಹತ್ತಿದ್ದೀವಿ ಫ್ರೆಂಡ್ಸ್. ಕುಣಿಗಲ್ ಬಸ್ ಹತ್ತಿ ಕುಣಿಗಲ್ ಬಸ್ ಸ್ಟಾಪಲ್ಲಿ ಇಳಿಬೇಕಾಗುತ್ತೆ. ನೋಡಿ, ಇಲ್ಲಿ ನಾವು ಕುಣಿಗಲ್ ಬಸ್ ಸ್ಟಾಪಿಗೆ ಬಂದ್ವಿ. ಇಲ್ಲಿಂದ ನಾವು ಹಾಸನ ಬಸ್ ಹತ್ತಿದ್ದೀವಿ. ಇಲ್ಲಿಂದ ಹಾಸನ ಬಸ್ ಹತ್ತಿ ನೋಡಿ ಯಡಿಯೂರು ಬಂದು ಇಳಿದಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇದು Yediyur bus stop, government bus stop. ಇಲ್ಲಿ ಇಳಿಸ್ತಾರೆ. ಇಲ್ಲಿ ಇಳಿದು ನಾವು ದೇವ್ರ ಪೂಜೆಗೆ ಏನಾದರೂ ಐಟಮ್ ಬೇಕು ಅಂದರೆ ಎಲ್ಲ ಇಲ್ಲಿ ತಗೋಬೋದು, ಎಲ್ಲ ಸಿಗುತ್ತೆ. ದೇವಸ್ಥಾನದ ಹತ್ರನೂ ಸಿಗುತ್ತೆ, ಅಲ್ಲೂ ಸ್ವಲ್ಪ ಕಾಸ್ಟ್ಲಿ ಅಂದ್ಬಿಟ್ಟು ಎಲ್ಲ ಇಲ್ಲೇ ತೊಗೊತಾರೆ ಫ್ರೆಂಡ್ಸ್. ಇಲ್ಲಿ ತೊಗೊಂಡು ನಾವು ಆಟೋ ಹತ್ತಿ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. 10 ರೂಪಾಯಿ ಒಬ್ಬರಿಗೆ ಆಟೋದಲ್ಲಿ. ನೋಡಿ, ಕೊನೆಗೆ ನಾವು ಬಂದ್ವಿ ಯಡಿಯೂರು ದೇವಸ್ಥಾನದ ಹತ್ರ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಯಾವ ರೀತಿ ಇದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ತುಂಬ ವಿಶಾಲವಾಗಿರೋ ದೇವಸ್ಥಾನ, ದೊಡ್ಡ ದೇವಸ್ಥಾನ ಫ್ರೆಂಡ್ಸ್. ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ನನಗಂತೂ ನೋಡಿ ತುಂಬ ಖುಷಿ ಆಯಿತು ದೇವಸ್ಥಾನನ. ಒಳ್ಳೆ AC room ಒಳಗೆ ಹೋದಂಗೆ ಆಗುತ್ತೆ ಫ್ರೆಂಡ್ಸ್. ಒಳಗಡೆ ಹೋದರೆ ಅಷ್ಟು ತಣ್ಣಗಿರುತ್ತೆ ಫ್ರೆಂಡ್ಸ್ ದೇವಸ್ಥಾನದ ಒಳಗಡೆ. ದೇವಸ್ಥಾನನೂ ಅಷ್ಟೇ ಫ್ರೆಂಡ್ಸ್, ನಿಮ್ಗೆ ನೋಡ್ತಾ ಇರ್ಬೋದು, ತುಂಬ ದೊಡ್ಡದಾಗಿದೆ ದೇವಸ್ಥಾನ, ತುಂಬ ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಆ ಕಂಬಗಳನ್ನೆಲ್ಲ ನೋಡಿ ಫ್ರೆಂಡ್ಸ್, ಹೇಗಿದೆ, ಯಾವ ಥರ ಕೆತ್ತಿದ್ದಾರೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ದೇವಸ್ಥಾನ. ಆ ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ನಮಗೆ ಪಾಸಿಟಿವ್ ಎನರ್ಜಿ ಬರೋದಕ್ಕೆ ಶುರುವಾಗುತ್ತೆ. ಏನೋ ಒಂಥರ ಪಾಸಿಟಿವಿಟಿ ನಮ್ಮ ಮನಸ್ಸಿಗಾಗುತ್ತೆ ಫ್ರೆಂಡ್ಸ್. ಅಷ್ಟು ಸೈಲೆಂಟಾಗಿದೆ, ಅಷ್ಟು ಕ್ಲೀನಾಗಿದೆ ದೇವಸ್ಥಾನದ ಒಳಗಡೆ, ತುಂಬ ಚೆನ್ನಾಗಿದೆ.
ನೋಡಿ, ಇಲ್ಲಿ ಒಂದು ಬಸವಣ್ಣ ಇದೆ, ಎಷ್ಟು ಚೆನ್ನಾಗಿದೆ. ದೂರದಿಂದ ನೀವು ನೋಡಿದ್ರೆ ಅದು ನಿಜವಾಗಿ ಒಂದು ಬಸವಣ್ಣ ಮಲಗಿರೋ ಥರನೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಸವಣ್ಣನ ಮಾಡಿದ್ದಾರೆ. ನೋಡಿ, ಇಲ್ಲಿ ನಾವು ದೇವ್ರ ದರ್ಶನಕ್ಕೆ ಕ್ಯೂ ನಿಂತ್ಕೊಂಡಿದ್ದೀವಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಜನ ಇದ್ದರು ಫ್ರೆಂಡ್ಸ್. ಕ್ಯೂನಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಕ್ಯೂ ನಿಂತಿದ್ದೀವಿ. ನೋಡ್ತಾ ಇರ್ಬೋದು, ಒಳಗಡೆ ಬಂದ್ವಿ. ಇವಾಗ ಗರ್ಭಗುಡಿ ಇರೋ ಕಡೆ ಬಂದಿದ್ದೀವಿ, ಸಿದ್ಧಲಿಂಗೇಶ್ವರ ಸ್ವಾಮಿ ಇರೋ ಕಡೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಗರ್ಭಗುಡಿ ದೇವಸ್ಥಾನ ಇದು. ಇದೆಲ್ಲ ಸ್ವಲ್ಪ ಹಳೆ ದೇವಸ್ಥಾನ, ಪುರಾತನ ಕಾಲದ್ದು ಅಂತ ಹೇಳಿದ್ರು ಫ್ರೆಂಡ್ಸ್. ಆದರೂ ತುಂಬ ಚೆನ್ನಾಗಿದೆ, ತುಂಬ ಪಾಸಿಟಿವಿಟಿ ಇದೆ ಈ ದೇವಸ್ಥಾನದಲ್ಲಿ ಅಂತಲೇ ಹೇಳ್ಬೋದು. ನಮ್ಮ ಒಳಗಡೆ ಹೋಗಿದ ತಕ್ಷಣ ನಮ್ಮನ್ನೇ ನಾವು ಮರ್ತೋಗ್ತೀವಿ, ಆ ರೀತಿ ಇದೆ ಒಳಗಡೆ. ತುಂಬ ಚೆನ್ನಾಗಿದೆ, ಮನಸ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ. ನೋಡಿ, ಇಲ್ಲಿ ಯಾವುದೇ ರೀತಿ ದೋಷಗಳಿದ್ರೆ ಆ ದೋಷಗಳಿಗೆ ಪರಿಹಾರವಾಗಿ ಪೂಜೆ ಮಾಡಿಸ್ತಾರೆ ಫ್ರೆಂಡ್ಸ್. ಈಗ ಸರ್ಪದೋಷ, ನಾಗದೋಷ, ಕುಜದೋಷ, ಮದುವೆ ವಿಳಂಬ ಆಗೋದು, ಮಕ್ಕಳಿಲ್ಲದೆ ಇರೋದು ಅಂಥವ್ರು ಏನಾನ ಸಮಸ್ಯೆ ಇದ್ದು ದೋಷಗಳಿದ್ರೆ ಆ ಪರಿಹಾರಾರ್ಥವಾಗಿ ಪೂಜೆ ಮಾಡಿಸ್ತಾರೆ ಅಂತ ಹೇಳ್ತಿದ್ರು ಫ್ರೆಂಡ್ಸ್. ನೋಡಿ, ಇವಾಗ ಇಲ್ಲಿ ಕ್ಯೂನಲ್ಲಿ ದೇವಸ್ಥಾನದ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ಜನ ಇದ್ದಿದ್ದರಿಂದ ಸ್ವಲ್ಪ ನಿಧಾನಕ್ಕೆ ಕ್ಯೂ ಇದು ಮಾಡ್ತಾಯಿದ್ರು, ಬೇಗ ಬೇಗ ಹೋಗ್ತಾ ಇರಲಿಲ್ಲ. ಕಂಬ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕೆತ್ತಿದ್ದಾರೆ, ಹಳೆ ಕಾಲದ ಕಂಬಗಳು ತುಂಬ ಚೆನ್ನಾಗಿದೆ. ಇಲ್ಲಿ ಉಂಡಿ ಇಟ್ಟಿದ್ದಾರೆ, ನಾವು ಏನಾದರೂ ಕಾಣಿಕೆಗಳ್ನ ಹಾಕಬೇಕು ಅಂದರೆ ಆ ಉಂಡಿನಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಬೆಳ್ಳಿದು ತಗಡಲ್ಲಿ ಮಾಡಿರೋ ಗೊಂಬೆಗಳ್ನ ಅಥವಾ ಆರೋಗ್ಯಕ್ಕಾಗಲಿ ಮನೆ ಒಳ್ಳೇದಾಗಕ್ಕಾಗಲಿ ಗೊಂಬೆಗಳ್ನ ಕೊಡ್ತಾರೆ. ನಾವು ಅದನ್ನು ತಗೊಂಬಂದು ನಮ್ಮ ಮನೆಗೆ ಒಳ್ಳೇದಾಗಬೇಕು, ನಮ್ಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಈ ಉಂಡಿನಲ್ಲಿ ಹಾಕಿದ್ರೆ ನಮ್ಮ ಆರೋಗ್ಯ ಪ್ಲಸ್ ಮನೆ ಕೂಡ ಚೆನ್ನಾಗಿರುತ್ತೆ ಅಂತ ನಂಬಿಕೆ ಫ್ರೆಂಡ್ಸ್. ನಿಜಾನೂ ಹೌದು ಅಂತ ಹೇಳಿದ್ರಲ್ಲೆಲ್ಲ ಜನಗಳು. ಇಲ್ಲಿ ಉತ್ಸವ ಮೂರ್ತಿ ಇಟ್ಟಿದ್ದಾರೆ ಸಿದ್ಧಲಿಂಗೇಶ್ವರ ಸ್ವಾಮಿದು. ಪೂಜೆ, ನಾವು ಪೂಜೆ ಸಾಮಾನು ತಗೊಂಡೋಗಿದ್ದೆಲ್ಲ ಇಲ್ಲೇ ಕೊಡಬೇಕಾಗುತ್ತೆ, ಇಲ್ಲೇ ಪೂಜೆ ಮಾಡಿ ಕೊಡ್ತಾರೆ ನಮಗೆ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ನಾವು ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನಕ್ಕೆ ಮುಂದೆ ಕ್ಯೂನಲ್ಲಿ ಹೋಗಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಜನನ ದರ್ಶನ ಮಾಡೋಕ್ಕೆ ತುಂಬ ಜನ, ಅವರು ಒಬ್ಬೊಬ್ಬರನ್ನೇ ಕಳಿಸ್ತಾ ಇದ್ರು.
ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವರಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ನಿಮಗೂ ಮುಂದೆ ತೋರಿಸಿದ್ದೀನಿ ಫ್ರೆಂಡ್ಸ್, ದೇವ್ರನ್ನ ಝೂಮ್ ಮಾಡಿ ತೋರಿಸಿದ್ದೀನಿ ನೋಡಿ ಸಿದ್ಧಲಿಂಗೇಶ್ವರ ಸ್ವಾಮಿನ. ವಿಡಿಯೋದಲ್ಲಿ ದೂರದಿಂದ ತೆಗೆದ್ರೆ ಫೋಟೋನ ಝೂಮ್ ಮಾಡಿ ನಿಮಗೋಸ್ಕರ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ಫ್ರೆಂಡ್ಸ್, ನೋಡಿ. ನೋಡಿ ಫ್ರೆಂಡ್ಸ್, ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡ್ತಾ ಇದ್ದೀರಲ್ವಾ? ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ರಿ, ನೀವು ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ಇದೇ ಗರ್ಭಗುಡಿ ಮೂಲ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವರು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ, ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿ ಒಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿನೂ ಕೂಡ ನಾವು ಹೋಗಿ ದರ್ಶನ ಮಾಡಿದ್ವಿ. ನೋಡ್ತಾ ಇರ್ಬೋದು, ನಿಮಗೂ ದರ್ಶನ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೂ ಅಷ್ಟೇ ದೇವಸ್ಥಾನ, ವೀರಭದ್ರ ಸ್ವಾಮಿ ಅಂತ ಇದು ದೇವಸ್ಥಾನ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿ, ಹರಕೆ ಮಾಡ್ಕೊಂಡಿರೋರು ಅವ್ರ ಕೆಲಸ ಆದಮೇಲೆ ನಮಗಿಂತ ಕೆಲಸ ಆದರೆ ರಥೋತ್ಸವ ಮಾಡಿಸ್ತೀವಿ, ದೇವಸ್ಥಾನ ಸುತ್ತ 3 ರೌಂಡ್ ರಥದಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮಿನ ಮೆರವಣಿಗೆ ಮಾಡೋದು ಫ್ರೆಂಡ್ಸ್. ಇದು ಹರಕೆ. ಯಾರೆಲ್ಲ ಹರಕೆ ಹೊತ್ಕೊಂಡಿರ್ತಾರೆ ಅವ್ರ ಕೆಲಸ ಆದಮೇಲೆ ಬಂದು ಈ ಥರ ಚಿಕ್ಕ ತೇರಲ್ಲಿಟ್ಟು ದೇವಸ್ಥಾನ 3 ಸುತ್ತು ರಥೋತ್ಸವ ಮಾಡ್ತಾರೆ ಫ್ರೆಂಡ್ಸ್. ಅದೂ ನಮಗೆ ನೋಡೋಕೆ ಸಿಕ್ತು, ನಮ್ಮ ಭಾಗ್ಯ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಅದೂ. ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇದ್ದೀರಾ, ನಿಮಗೂ ಒಳ್ಳೆಯದಾಗಲಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ದೇವಸ್ಥಾನದ ಇದನ್ನ ನೋಡಿ ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಯಾವ ಥರ ಡಿಸೈನ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ಗೋಪುರಗಳನ್ನ ನೋಡಿ ಎಷ್ಟು ಚೆನ್ನಾಗಿದೆ, ಹಳೆ ಕಾಲದ್ದಾದ್ರೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಹರಕೆ ಮಕ್ಕಳಿಲ್ದವ್ರಿಗೆ ಮಕ್ಕಳಾದರೆ ಮುಡಿ ಕೊಡ್ತೀನಿ ಅಂತ ಹೇಳಿ ಹರಕೆ ಹೊಡ್ಕೊಂಡಿರ್ತಾರಲ್ಲ ಅಂಥವರು ನೋಡಿ ಆ ಮಗುಗೆ ಮುಡಿ ಕೊಡ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ನಾನು. ಇಲ್ಲಿ ಮುಡಿ ಕೊಡೋದು ಇದೆ. ಅಂದರೆ ಅವ್ರ ಮನೆ ದೇವರಾದರೆ ಹುಟ್ಟಿದ ಮೊದಲನೇ ಮಗುಗೆ ಮೊದಲನೇ ಕೂದಲು ಇಲ್ಲೇ ತೆಗೆಸ್ತೀನಿ ಅಂದ್ಕೊಂಡಿರ್ತಾರೆ, ಅಂಥವರು ಸಹ ಇಲ್ಲಿ ಕೊಡ್ತಾರೆ. ಇದು ದೇವಸ್ಥಾನ ಮುಂದೆ ಇರೋ ಪ್ರಾಂಗಣ ಅಂತಾರಲ್ಲ ಫ್ರೆಂಡ್ಸ್, ಅದು. ಇಲ್ಲಿ ಎಲ್ಲ ಒಂದೊಂದು ಕಲೆನೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಲಡ್ಡು ಪ್ರಸಾದ ಸಿಗುತ್ತೆ ನೋಡಿ, ಯಡಿಯೂರು ಸಿದ್ಧಲಿಂಗೇಶ್ವರಂದು ಲಡ್ಡು ಪ್ರಸಾದ. ಅಲ್ಲಿಂದ ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ನಾವಿಲ್ಲಿ ಊಟಕ್ಕೆ ಹೊರಟ್ವಿ ಫ್ರೆಂಡ್ಸ್. ಇಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ ಡೈಲಿ.
ಅನ್ನ ಸಂತರ್ಪಣೆ ಇರುತ್ತೆ ಫ್ರೆಂಡ್ಸ್ ಬಂದವ್ರಿಗೆ. ನೋಡಿ, ಇಲ್ಲೇ ಊಟದ ಮನೆ ಅಂತಲೇ ಇದೆ ಇದೆ. ಒಳಗಡೆ ಹೋಗ್ತಾ ಇದೀವಿ ನಾವು ಪ್ರಸಾದಕ್ಕೋಸ್ಕರ. ಇಲ್ಲಿ ನೋಡಿ ಫ್ರೆಂಡ್ಸ್, ರೇಷನ್ ಅಂತೂ ಭಕ್ತಾದಿಗಳು ಕೊಟ್ಟಿರೋದು ತುಂಬೋಗಿತ್ತು ಫ್ರೆಂಡ್ಸ್. ಅಲ್ಲೆಲ್ಲ ಅಕ್ಕಿ ಮೂಟೆ, ಕಾಯಂತೆ, ಹುಣಸೆಹಣ್ಣು, ಬೇಳೆ ಎಲ್ಲದನ್ನು ತಂದು ತಂದು ಹಾಕ್ತಾಯಿದ್ರು ಇಲ್ಲಿ ಅನ್ನದಾಸೋಹಕ್ಕೆ. ಭಕ್ತಾದಿಗಳು ಕೊಡೋದನ್ನೇ ಇಲ್ಲಿ ಅನ್ನ ದಾಸೋಹ ಡೈಲಿ ಬಂದು ಭಕ್ತರಿಗೆ ಊಟ ಬಡಿಸ್ತಾರೆ ಫ್ರೆಂಡ್ಸ್. ನೋಡಿ ಊಟದ ಹಾಲ್ ನೋಡಿ ಎಷ್ಟು ಚೆನ್ನಾಗಿದೆ. ಊಟ ಎಷ್ಟು ಜನ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವತ್ತು ಸೋಮವಾರ ಎಷ್ಟು ಜನ ಇದ್ದಾರೆ ನೋಡಿ ಭಕ್ತಾದಿಗಳು. ಇನ್ನೂ ಬರ್ತಾನೆ ಇದ್ರು, ಸಾಯಂಕಾಲದವರೆಗೂ ಬರ್ತಾನೆ ಇರ್ತಾರಂತೆ ಫ್ರೆಂಡ್ಸ್. ಇವತ್ತಿನ ಪ್ರಸಾದ ಪಾಯಸ ನೋಡಿ ಫ್ರೆಂಡ್ಸ್ ಹೇಗಿದೆ, ಏನು ಕಲರ್ಫುಲ್ಲಾಗಿದೆ. ಅದು ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿತ್ತು. ಟೇಸ್ಟು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಬೀಟ್ರೂಟ್ ಪಲ್ಯ, ಪಾಯಸ, ಅನ್ನ ಸಾಂಬಾರು ಇವತ್ತಿಂದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇಲ್ಲಿ ಕುದುರೆಗಳ ಇದು ಇದೆ. ಯಾರಿಗಾದ್ರೂ ಕುದುರೆ ಮೇಲೆ ಹೋಗೋ ಆಸೆ ಇದ್ದರೆ ದುಡ್ಡು ಕೊಟ್ಟರೆ ಅವ್ರನ್ನ ಒಂದು ರೌಂಡ್ ಕರ್ಕೊಂಡೋಗಿ ಬರ್ತಾರೆ ಫ್ರೆಂಡ್ಸ್. ಇಲ್ಲಿ ಮಕ್ಳುಗಳಿಗೆ ಅವ್ರಿಗೆಲ್ಲ ಕುದುರೆ ಸವಾರಿ ಇಷ್ಟ ಆಗುತ್ತಲ್ಲ, ಕುದುರೆ ಸವಾರಿ ಯಾರಿಗಿಷ್ಟ ಇದೆ ಅವರು ಕುದುರೆ ಸವಾರಿ ಮಾಡ್ಬೋದು. ಆ ದೇವಸ್ಥಾನದ ಮುಂದ್ಗಡೆ ಒಂದು ಚಿಕ್ಕದು ದೇವಸ್ಥಾನದ ಥರ ಕಟ್ಟಿದ್ದಾರೆ. ಇದೆಲ್ಲ ನೋಡಿ ಫ್ರೆಂಡ್ಸ್, ಆ ದೇವಸ್ಥಾನದ ಈ ಹೊರ್ಗಡೆದು ಎಷ್ಟು ಜನ, ಎಷ್ಟು ವೆಹಿಕಲ್ಸ್ ನಿಂತಿದೆ ನೋಡಿ. ಅದನ್ನು ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಎಷ್ಟು ವಿಶಾಲವಾಗಿದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನಷ್ಟು ನನ್ನ ವೀಡಿಯೋಗಳನ್ನ ಫಾಲೋ ಮಾಡಿ. ಸಿದ್ಧಲಿಂಗೇಶ್ವರ ಸ್ವಾಮಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಯಾರು ಯಡಿಯೂರ್ಗೆ ಹೋಗಿಲ್ಲ, ಒಂದು ಸತಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.